ನಿಮ್ಗೆ ರಾಮ ಯಾಕೆ ಲಕ್ಷ್ಮಣನನ್ನ ದೂರ ಮಾಡ್ತಾನೆ ಗೊತ್ತಾ? ರಾವಣನ ಸಂಹಾರ ಆದ್ಮೇಲೆ ರಾಮ ಅಯೋಧ್ಯೆನ ಸ್ವಲ್ಪ ಕಾಲ ರಾಜ್ಯಭಾರ ಮಾಡಿದ. ಒಂದು ದಿನ ಯಮ ಒಬ್ಬ ಋಷಿ ತರ ವೇಷ ಹಾಕಿ ಬಂದು ರಾಮನ ಜೊತೆ ಒಂಟಿಯಾಗಿ ಮಾತಾಡಬೇಕು ಅಂತ ಕೇಳ್ತಾನೆ. ಆಗ ರಾಮ ಲಕ್ಷ್ಮಣನಿಗೆ ಒಂದು ರಾಜಾಜ್ಞೆಯನ್ನ ನೀಡ್ತಾನೆ, ಯಾರೇ ಬಂದರೂ ಅವರನ್ನ ಒಳಗಡೆ ಬಿಡಬೇಡ ಅಂತ. ಋಷಿ ಮತ್ತೆ ರಾಮ ಮಾತಾಡ್ತಾ ಇರ್ಬೇಕಾದ್ರೆ ಅದೇ ಸಮಯದಲ್ಲಿ ಋಷಿ ದುರ್ವಾಸ ಅಯೋಧ್ಯೆಗೆ ರಾಮನನ್ನ ತಕ್ಷಣ ನೋಡ್ಬೇಕು ಅಂತ ಬರ್ತಾರೆ. ಆಗ ಲಕ್ಷ್ಮಣ ಅಡ್ಡ ಹಾಕ್ತಾನೆ. ಆದ್ರೆ ಕೋಪಗೊಂಡ ದುರ್ವಾಸ ಮುನಿಗಳು ಒಂದು ವೇಳೆ ನನ್ನನ್ನು ಒಳಗಡೆ ಬಿಡ್ಲಿಲ್ಲ ಅಂದ್ರೆ ಇಡೀ ಅಯೋಧ್ಯೆಗೆ ಶಾಪ ಕೊಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ನನ್ನಿಂದ ಎಲ್ಲಾ ಪ್ರಜೆಗಳಿಗೂ ತೊಂದರೆ ಆಗ್ಬಾರ್ದು ಎಂದು ಲಕ್ಷ್ಮಣ ಬಾಗಿಲು ತೆಗೆದು ಒಳಗೆ ಹೋಗ್ತಾನೆ. ಆಗ ಅಲ್ಲಿ ರಾಮ ಮತ್ತೆ ಋಷಿಯಾಗಿ ಬಂದಿದ್ದ ಯಮರಾಜನ ಮಾತಿಗೆ ಅಡ್ಡಿಯಾಗುತ್ತೆ. ಇನ್ನ ಆಗಿನ ಕಾಲದಲ್ಲೆಲ್ಲ ರಾಜಾಜ್ಞೆಯನ್ನ ಮುರಿದವ್ರಿಗೆ ಜೀವ ಶಿಕ್ಷೆ ಕೊಡ್ಬೇಕಾಗಿತ್ತು. ಆದ್ರೆ ರಾಮ ಹೇಗೆ ತನ್ನ ತಮ್ಮನಿಗೆ ಜೀವ ಶಿಕ್ಷೆ ಕೊಡ್ತಾನೆ? ಅದಕ್ಕೆ ಊರಿನಿಂದ ಬಹಿಷ್ಕಾರ ಆಗ್ತಾನೆ. ಇನ್ನ ರಾಮನಿಲ್ಲದ ಲಕ್ಷ್ಮಣ ಹೇಗೆ ಬದುಕಿರಬಲ್ಲ? ಲಕ್ಷ್ಮಣ ಕೂಡ ಹರಿಯುತ್ತಿದ್ದ ನದಿಯಲ್ಲಿ ಹಾಗೆ ಕೂಡ ಜೀವ ತ್ಯಾಗ ಮಾಡ್ತಾನೆ.